ರಸ್ತೆ ವಿಚಾರವಾಗಿ ಗ್ರಾಮಸ್ಥರ ಹಾಗೂ ವಕೀಲ ನಡುವೆ ಗಲಾಟೆ. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗಂಡ್ರಗಾನಹಳ್ಳಿ ಗ್ರಾಮದಲ್ಲಿ ಘಟನೆ. ಎರಡೂ ಕಡೆಯಿಂದ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿಂತಾಮಣಿ ರಸ್ತೆ ವಿಚಾರವಾಗಿ ಗಂಡ್ರಗಾನಹಳ್ಳಿ ಗ್ರಾಮದಲ್ಲಿ ಗಲಾಟೆ ನಡೆದು, ಗಲಾಟೆಯಲ್ಲಿ ಗ್ರಾಮದ ಹಲವರು ಅದೇ ಗ್ರಾಮದ ವಕೀಲರು ಮಾರಾಮಾರಿ ಮಾಡಿಕೊಂಡಿರುವ ಘಟನೆ ನಡೆದಿದೆ. ಮುರುಗಮಲ್ಲ ಕಡಪ ರಸ್ತೆಯ ಗಂಡ್ರಗಾನಹಳ್ಳಿ ಗ್ರಾಮದಲ್ಲಿ ಹಾದು ಹೋಗಿರುವ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಸಂಪರ್ಕ ರಸ್ತೆಯ ವಿಚಾರವಾಗಿ ಸುಮಾರು ಒಂದೂವರೆ ವರ್ಷದಿಂದ ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಗಂಡ್ರಗಾನಹಳ್ಳಿ ಗ್ರಾಮದ ನಿವಾಸಿ ವಕೀಲ ಭಾಸ್ಕರ ರೆಡ್ಡಿ ಹಾಗೂ ಗಂಡ್ರಗಾನಹಳ್ಳಿ ಗ್ರಾಮಸ್ಥರ ಮಧ್ಯೆ ಗಲಾಟೆ ನಡೆಯುತ್ತಾ ಬರುತ್ತಿದ್ದು, ಗಂಡ್ರಗಾನಹಳ್ಳಿ ಗ್ರಾಮದ ವಕೀಲ ಭಾಸ್ಕರ ರೆಡ್ಡಿರವರು ತಮಗೆ ಸೇರಿದ ಜಮೀನಿನಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದು, ರಸ್ತೆಯನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿ ಮನವಿ ಸಲ್ಲಿಸಿದ್ದರು. ಈ ಪ್ರಕರಣ ನ್ಯಾಯಾಲಯದಲ್ಲಿಯೂ ಕೂಡ ವಿಚಾರಣೆ ಹಂತದಲ್ಲಿದೆ. ವಕೀಲ ಭಾಸ್ಕರ ರೆಡ್ಡಿರವರು ಕೆಲ ದಿನಗಳ ಹಿಂದೆ ತಮ್ಮ ಜಮೀನಿನಲ್ಲಿ ರಸ್ತೆಯನ್ನು ಜೆಸಿಬಿ ಯಂತ್ರದ ಮೂಲಕ ಅಗೆದು ವಾಹನಗಳ ಓಡಾಟಕ್ಕೆ ತೊಂದರೆ ಮಾಡಿರುವ ಹಿನ್ನೆಲೆಯಲ್ಲಿ ಗಂಡ್ರಗಾನಹಳ್ಳಿ ಗ್ರಾಮಸ್ಥರು ರಸ್ತೆಯನ್ನು ಅಗೆದು ವಾಹನಗಳ ಓಡಾಟಕ್ಕೆ ತೊಂದರೆ ಮಾಡಿರುವ ಭಾಸ್ಕರ ರೆಡ್ಡಿ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಹಾಗೂ ರಸ್ತೆಯನ್ನು ಸರಿಪಡಿಸಿ ಸಾರ್ವಜನಿಕ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವಂತೆ ಜಿಲ್ಲಾಧಿಕಾರಿಗಳು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲನೆಗೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐ ಶಿವಕುಮಾರ್ ಹಾಗೂ ಲೋಕೋಪಯೋಗಿ ಇಲಾಖೆಯ ಜಿಲ್ಲಾ ಕಾರ್ಯಪಾಲಕ ಅಭಿಯಂತರ ರಾಮಕೃಷ್ಣಪ್ಪ ಮತ್ತಿತರರು ಆಗಮಿಸಿ ಪರಿಶೀಲನೆ ನಡೆಸಿ ವಿಚಾರಣೆ ನಡೆಸುತ್ತಿದ್ದ ವೇಳೆ ಗಂಡ್ರಗಾನಹಳ್ಳಿ ಗ್ರಾಮಸ್ಥರು ಹಾಗೂ ಅದೇ ಗ್ರಾಮದ ವಕೀಲ ಭಾಸ್ಕರ ರೆಡ್ಡಿರವರ ನಡುವೆ ಮಾತುಕತೆಗೆ ಮಾತಿಗೆ ಮಾತು ನಡೆದು ಗಲಾಟೆ ವಿಕೋಪಕ್ಕೆ ತಿರುಗಿ ಪೊಲೀಸ್ ಅಧಿಕಾರಿಗಳು ಹಾಗೂ ಲೋಕೋಪಯೋಗಿ ಅಧಿಕಾರಿಗಳ ಸಮ್ಮುಖದಲ್ಲಿಯೇ ಬಡಿದಾಡಿಕೊಂಡ ಘಟನೆ ಕೂಡ ನಡೆಯಿತು. ಎರಡೂ ಕಡೆ ಪ್ರಕರಣ ದಾಖಲು. ಇನ್ನು ಈ ಘಟನೆ ಕುರಿತು ವಕೀಲ ಭಾಸ್ಕರ್ ರೆಡ್ಡಿ ಹಾಗೂ ಸದರಿ ಗ್ರಾಮದ ಶ್ರೀನಾಥ್ ಎಂಬುವರ ನೀಡಿರುವ ದೂರನ್ನು ಕೆಂಚಾರ್ಲಹಳ್ಳಿ ಪೊಲೀಸರು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಮಾಡಿ ಹೊಡ್ಯಕ್ಕೆ ಬಂದವನು. ಜಾತಿ ಮೇಲೆ ಎತ್ತದ್ನು ಸರ್ ಫಸ್ಟು. ನೀನು ನಮ್ಮರ ಯಾವೂರು ನಮ್ಮರ ಅದು ಇದು ಅಂತ ಬೈದ್ನು. ಮಾದಿಗವನ ಅಂದ್ ಬಂದ್ನು, ಇಲ್ಲೆಲ್ಲ ಮಾತಾಡೋದು, ಅಲ್ಲಿ ಕಾಲೋನಿಯಲ್ಲಿ ಹೋಗಿ ಮಾತಾಡೋಗು ಅಂದ್ನು. ಅದಕ್ಕೆ ನಮಗೆ ಬೇಜಾರಾಗ್ತಾಯಿದೆ ಸರ್. ಸರ್ ಐದು ವರ್ಷ ನಾಲ್ಕು ವರ್ಷ ಆಗಿದೆ ಸರ್ ರೋಡ್ ಮಾಡಿ. ಅವರಪ್ಪ ಇದ್ದರು ಅವಾಗ, ಅವರಪ್ಪ ಇದ್ಕೊಂಡು ಅವರ ಅಪ್ಪನೇ ಮಾಡಿಸಿದ್ದು.
ಇದು ನಲವತ್ತು ಐವತ್ತು ವರ್ಷದಿಂದ ಇದೆ ಸರ್ ಅದು. ಅವ್ರು ಹುಟ್ಟಿದ ಮುಂಚೆಯಿಂದನೇ ಇದೆ.
ಅವ್ರು ಎಲ್ಲಿ ಅವ್ರು ಎಲ್ಲಿ?
ಇದು ಐವತ್ತು ವರ್ಷ ನಲ್ವತ್ತೈದು ವರ್ಷದಿಂದ ಇದೆ ಸರ್ ರೋಡ್ ಇದು. ಅದನ್ನು ಅವರಪ್ಪ ಎಲ್ಲ ಅವರೇ ಇದ್ಕೊಂಡು ನಿಂತ್ಕೊಂಡು ಮಾಡಿಸಿರೋದು ಅವರಪ್ಪನೇ. ಆ ಮಾಡಿದ್ರು ಅವರಪ್ಪ ಮಾಡಿದ್ರು ಇವ್ರು ಮಾತ್ರ ನಂದು ಅಂತ ನನ್ನ ಖಾತಾ ನನ್ನ ಸರ್ವೆ ನಂಬರಲ್ಲಿ ಐತೆ ನಂದು ದಾರಿ ಅಂತ ಬಂದು ಕಿತ್ತಾಕೊಂಡೆ ಸರ್.
ಅಲ್ಲ, ಇವಾಗ
ನಮಗೆ ದಾರಿ ಬೇಕು, ಇದು ಸಾರ್ವಜನಿಕ ತೊಂದರೆ ಆಗ್ತಾಯಿದೆ, ಆ ದಾರಿ ಮಾಡಿಕೊಡ್ಬೇಕು ನಮಗಷ್ಟೇ, ಇನ್ನೇನಿಲ್ಲ ಸರ್, ಅವ್ರ ಮೇಲೆ ಏನಿಲ್ಲ. ದಾರಿಗೋಸ್ಕರ ಅವರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅವರು ನ್ಯಾಯ ನಮಗೆ ನ್ಯಾಯ ಕೊಡ್ತಾರಂತ ಹೇಳಿದ್ದಾರೆ, ಪೊಲೀಸವರು ಹೇಳಿದ್ದಾರೆ, ಹೇಳಿ ಪಿ ಪಿ ಡಬ್ಲ್ಯೂ ಅವರು ಅವರು ಬರ್ತಾರೆ.
ಕೇಸ್ ಆಗಿತ್ತು, ನ್ಯಾಯಾಲಯದಲ್ಲಿ ಇದ್ಕೊಂಡು ಅವರು ಕಿತ್ತಾಕ್ಬಿಟ್ಟವ್ರು.
ಕೇಸು ಕೋರ್ಟಲ್ಲಿ ಇದ್ಕೊಂಡು ಆಮೇಲೆ ಕಿತ್ತಾಕೋಣ ಸರ್ ರೋಡು.
ಅಲ್ಲ ಹಲ್ಲೆ.
ಅವರೇ ಬಂದು ಕೇಳಿದ್ದಕ್ಕೆ ಅವರು ನನ್ನ ಮೇಲೆ ಎಲ್ಲ ಮಾಡಿದ್ದು ಸರ್ ಅವರು.
ಈ.
ಗಂಡ್ರಗಾನಹಳ್ಳಿ ಗ್ರಾಮದಲ್ಲೇ ಸರ್ವೆ ನಂಬರ್ ಅರವತ್ತು ಬಾರ್ ಮೂರಲ್ಲಿ P M G C ಅಡಿಯಲ್ಲಿ ಕಾನೂನು ಬಾಹಿರವಾಗಿ ಯಾವುದೇ ರೀತಿ ಪರ್ಮಿಷನ್ ಇಲ್ಲದೆ ಇಲ್ಲಿಗಲ್ಲಾಗಿ ರೋಡ್ ರೋಡ್ ಮಾಡಿದರು. ಈ ವಿಚಾರವಾಗಿ ರಸ್ತೆ ತೆರವು ಮಾಡಬೇಕಂತ ನಾನು chintamani ಅಪರ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಕರಣ ಫೈಲ್ ಮಾಡಿದ್ದೀನಿ. ಈ ಪ್ರಕರಣ ಪೆಂಡಿಂಗ್ ಇರಬೇಕಾದ್ರೆ ಮೊನ್ನೆ ನೈಟ್ ಬಂದು ಕೆಂಚಾರ್ಲಹಳ್ಳಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಬಂದುಬಿಟ್ಟಿದ್ದು, ನಾಳೆ ಸರ್ವೆ ಮಾಡೋಕ್ಕೆ ಬರ್ತಾಯಿದ್ದಾರೆ, ಸರ್ವೆ ಮಾಡೋಕ್ಕೆ ರೋಡವರೆಲ್ಲ ಬರ್ತಾಯಿದ್ದಾರೆ, ನಿಮ್ಮ ದಾಖಲೆ ಏನಿದೆ ಎತ್ಕೊಂಬನ್ನಿರಿ, ಸರ್ವೆ ಮಾಡಿ ನಿಮ್ಮ ಜಮೀನಿದೆ ನಿಮ್ಗೆ ಬಿಟ್ಕೊಡ್ತೀವಿ, ಇಲ್ಲ ಅಲ್ಲೇನಾದರೂ ಗೌರ್ಮೆಂಟ್ ರೋಡ್ ಇದೆ ಇದ್ದರೆ ಮೊದಲಿಂದ ಏನಾದರೂ ಡಾಕ್ಯುಮೆಂಟ್ಸ್ ಬೇಕಾದ್ರೆ ಗೌರ್ಮೆಂಟ್ ರೋಡ್ ಇದ್ದರೆ ನಾವು ರೋಡ್ ಮಾಡಿಕೊಡ್ತೀವಿ ಅಂತಂದರು. ಸರಿ ಸರ್, ನೀವು ಸರ್ವೆ ಮಾಡಿ ಆ ಥರ ಇತ್ಯರ್ಥ ಮಾಡೋದ್ರಿಂದ ನನಗೇನು ತೊಂದರೆ ಇಲ್ಲ ಅಂತ ಹೇಳಿದ್ದೆ. ಅವರು ನಿನ್ನೆ ಬೆಳಿಗ್ಗೆ ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ನಾನು ಕಾತ್ಕೊಂಡಿದ್ದೆ. ಅವರು ಸುಮಾರು ಒಂದು ಹನ್ನೆರಡು ಗಂಟೆ ಸಮಯಕ್ಕೆ ಈ ರಸ್ತೆ ಅಧಿಕಾರಿಗಳು ಬಂದರು. ಆಮೇಲೆ ಒಂದು ಹನ್ನೆರಡುವರೆ ಸಮಯಕ್ಕೆ ಸಬ್ ಇನ್ಸ್ಪೆಕ್ಟ್ರು ಬಂದರು. ಆಗ ನನ್ನ ಕರೆದ್ರು. ನಾನು ನೀವು ದಾಖಲೆ ಎತ್ಕೊಂಬಂತ ನಂಗೆ ಇನ್ಫಾರ್ಮ್ ಮಾಡಿದಾಗ ನಾನು ನನ್ನ ಜಮೀನು ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು, ಗ್ರಾಮ ನಕ್ಷೆಯಿಂದ ಸರ್ವೆ ರೆಕಾರ್ಡ್ಸು, ನಾನು ಹದ್ದುಬಸ್ತಿಗೆ ಹಾಕಿರೋ ಎಲ್ಲ ದಾಖಲೆಗಳು ಎತ್ಕೊಂಡೋಗಿ ತೋರಿಸಿ, ನಾನು ಮತ್ತು ರಸ್ತೆ ಅಧಿಕಾರಿಗಳು ಮತ್ತು ಪೊಲೀಸರು ಮಾತಾಡ್ತಾಯಿದ್ವಿ. ಅವರು ಎಲ್ಲ ನಿಮ್ದು ಕರೆಕ್ಟಾಗಿದೆ ಅಂತಂದರು. ಸರಿ, ಸರ್ವೆ ಅವ್ರು ಬಂದಿರಲಿಲ್ಲ, ಸರ್ವೆ ಮಾಡಿಸ್ಬಿಟ್ಟು ಮತ್ತು ಏನಾದರೂ ಆ್ಯಕ್ಷನ್ ತಗೊಳ್ರಿ ಅಂತ ಹೇಳಿದ್ದಕ್ಕೆ ಅದೇ ಸಮಯದಲ್ಲಿ ನನ್ನ ದಾಖಲೆ ಇದೆ ಅಂತ ತೋರಿಸಿರೋ ತೋರಿಸ್ತಾ ಇದ್ದಿದ್ದಕ್ಕೆ ನಮ್ಮ ಗ್ರಾಮದ ಮಾಜಿ ಝೆಡ್ ಪಿ ಮೆಂಬರ್ ಆದಂತಹ ಶ್ರೀರಾಮ್ ರೆಡ್ಡಿ ಅವರು ಬಂದು ನನ್ನ ಕೈಲಿದ್ದಂಥ ದಾಖಲೆಗಳನ್ನೆಲ್ಲ ಕಿತ್ಕೊಂಡು ಹರಿದು ಪೊಲೀಸರ ಸಮಕ್ಷಮದಲ್ಲಿ ಹರಿದು ಬಿಸಾಕ್ಬಿಟ್ರು. ಈಗ ಅವ್ನ ದಾಖಲೆ ಇಲ್ಲ, ಏನೂ ಇಲ್ಲ, ನನ್ನ ಮಗ ಯಾವನು ಬರ್ತಾನೋ ನೋಡೋಣ, ರೋಡ್ ಮಾಡೋರು ನೀವು ಅಂತ ಹೇಳ್ಬಿಟ್ಟು ಅವ್ರು ಜೆ ಸಿ ಬಿ ಆಪ್ರೇಟ್ರಿಗೆ ಹೇಳಿದಾಗ ನಾನು ರೋಡ್ ಮಾಡಬಾರ್ದು, ಪೊಲೀಸಲ್ಲಿ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ, ಅದು ಇತ್ಯರ್ಥ ಆಗೋವರೆಗೂ ಯಾವುದೇ ರೀತಿ ರೋಡ್ ಮಾಡೋಕ್ಕೆ ಬಿಡೋಲ್ಲ ಅಂತ ಹೇಳ್ಬಿಟ್ಟು ನಾನು ಅಡ್ಡ ಹೋಗೋಕೆ ಹೋದಾಗ ನಮ್ಮ ಗ್ರಾಮದ ಸತೀಶ್ ಮತ್ತು ಶ್ರೀರಾಮ್ ರೆಡ್ಡಿ ಅವರಿಬ್ಬರು ನನ್ನನ್ನು ಪಕ್ಕದಲ್ಲಿ ಎಳ್ಕೊಂಬಂದು ಕೈಗಳಿಂದ ಹೊಡಿತಾಯಿದ್ರು. ಅದೇ ಸಮಯದಲ್ಲಿ ಶ್ರೀರಾಮ್ ರೆಡ್ಡಿ ತಮ್ಮ ಆದ ಲಕ್ಷ್ಮಣ್ ರೆಡ್ಡಿ ಅವ್ರು ಬಂದುಬಿಟ್ಟು ನನ್ನ ಎಡಗಾಲನ್ನು ಇಕ್ಕೊಂಡು ನನ್ನನ್ನು ಕೆಳಗಡೆ ಬೀಳೋ ಥರ ಮಾಡಿಬಿಟ್ಟು ನನ್ನ ಸಾಯಿಸಬೇಕು ಅನ್ನೋ ಉದ್ದೇಶದಿಂದ ನನ್ನ ಮರ್ಮಾಂಗಕ್ಕೆ ಒದ್ದು ನನಗೆ ಗಾಯಪಡಿಸಿದ್ದಾರೆ. ಅದೇ ರೀತಿ ಶ್ರೀರಾಮ್ ರೆಡ್ಡಿ, ಸತೀಶು, ಲಕ್ಷ್ಮಣ್ ರೆಡ್ಡಿ ನನ್ನ ಕೈಗಳಿಂದ ನನ್ನ ಸಿಕ್ಕಾಪಟ್ಟೆ ನನಗೆ ಎಲ್ಲಿ ಸಿಕ್ಕಿದ್ರೆ ಅಲ್ಲೆಲ್ಲ ಮೈಗೆಲ್ಲ ಹೊಡೆದು ನನಗೆ ಗಾಯ ಮಾಡಿಬಿಟ್ಟಿದ್ದಾರೆ. ಅದೇ ರೀತಿ ಇನ್ನೂ ಇನ್ನು ಇಬ್ಬರು ಯಾರೋ ಹೊಡೆದಿದ್ದಾರೆ, ಅದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಇನ್ನು ಬ್ಯಾಕ್ ಸೈಡಿಂದ ಹೊಡೆದಿದ್ದಾರೆ, ಯಾರೋ ಅಂತ ಗೊತ್ತಾಗಿಲ್ಲ. ಸಮಯದಲ್ಲಿ ಅಲ್ಲೇ ಅದು ಇಷ್ಟೊಂದು ದೌರ್ಜನ್ಯ ಅವರನ್ನು ಅವರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಮ್ಮುಖದಲ್ಲೇ ಮಾಡಿದ್ದಾರೆ ಅವರು.
ಆದರೂ ಕೂಡ ನಾವು ಪೊಲೀಸವ್ರು ಬಂದು ಆ ಸಮಯಕ್ಕೆ ಬಂದು ಗಲಾಟೆ ತಡೆದಿದ್ದಾರೆ. ಅದೇ ನಂತರ ಒಂದು ಸ್ವಲ್ಪ ಐದು ನಿಮಿಷದಲ್ಲೇ ನನಗೆ ಪ್ರಜ್ಞೆಹೀನ ಆಯಿತು. ಮತ್ತೆ ಬಂದು ನೋಡಿದಾಗ ಹಾಸ್ಪಿಟ್ಲಲ್ಲಿದ್ದೆ. ಮತ್ತು ಈಗೇನೋ ನಾನು ಬಂದುಬಿಟ್ಟ ಮೇಲೆ ಅಲ್ಲಿ ಅಕ್ರಮವಾಗಿ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇರಬೇಕಾದ್ರೇ ರಸ್ತೆ ಮಾಡಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂತು. ನಾನು ಇಲ್ಲಿ ಹಾಸ್ಪಿಟ್ಲಿಗೆ ಬಂದಮೇಲೆ ನಾನು ಹೆಚ್ಚಿನ ಚಿಕಿತ್ಸೆಗೆ ಮತ್ತು ತಲೆ ಸ್ಕ್ಯಾನ್ ಮಾಡೋಕ್ಕೆ ಅಂತ ಎಸ್ ಎನ್ ಆರ್ ಹಾಸ್ಪಿಟ್ಲಿಗೆ ಕಳಿಸಿದ್ರು. ಅಲ್ಲೋಗಿ ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಡು ರಿಪೋರ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನನಗೆಲ್ಲ ಅವರು ನನ್ನ ಮರ್ಮಾಂಗ ಕೊದ್ದಿರೋದ್ರಿಂದ ನನಗೆ ಸಿವಿಯರ್ ಪೇಯ್ನ್ ಇದೆ. ನನಗೆ ಪ್ರಾಣ ಕೂಡ ಉಳಿಯುತ್ತೋ ಇಲ್ಲ ಗೊತ್ತಾಗ್ತಿಲ್ಲ. ನನಗೆ ಆ ಥರ ಪರಿಸ್ಥಿತಿ ಆಗಿಬಿಟ್ಟಿದೆ. ಹಿಂಗಿರ್ಬೇಕಾದ್ರೆ ನಿನ್ನೆ ರಾತ್ರಿ ಬಂದು ಪೊಲೀಸರು ಬಂದು ನನ್ನ ಸ್ಟೇಟ್ಮೆಂಟ್ ತಗೊಂಡೋದ್ರು. ಸ್ಟೇಟ್ಮೆಂಟ್ ತಗೊಳಕ್ಕೆ ಮೊದಲು ನೋಡಿ ಈ ಥರ ಎಲ್ಲ ಆಗಿಬಿಟ್ಟಿದೆ, ಈಗ ನಿಮ್ಮ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ, ಇನ್ನೊಂದು ನಾಲ್ಕು ಕೇಸ್ ಹಾಕ್ತಾರೆ ಅಂತ ಬೆದರಿಕೆ ಹಾಕಿದ್ರು. ಸರ್, ಏನನ್ನ ಆಗಲಿ ಚಿಂತೆ ಇಲ್ಲ ಸರ್, ನನಗಾಗಿರೋ ಅನ್ಯಾಯಕ್ಕೆ ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ, ಅದ್ರ ಮೇಲೆ ನೀವೇನಾದರೂ ಮಾಡಿರಿ ಅಂತ ನಾನು ಹೇಳಿದೆ. ಈಗ ನನಗೆ ಗಮನಕ್ಕೆ ಬಂತು, ನಮ್ಮ ಗ್ರಾಮಸ್ಥರು ಬಂದು ಯಾರೋ ಹೇಳಿದ್ರು ನನ್ನ ಮೇಲೆ ಈಗ ಸುಳ್ಳು ಒಂದು ಅಟ್ರಾಸಿಟಿ ಕೇಸನ್ನು ನಮ್ಮ ಊರಿನ ಗ್ರಾಮ ಪಂಚಾಯತಿ ಸದಸ್ಯರ ಕೈಯಲ್ಲಿ ಒಂದು ಅಟ್ರಾಸಿಟಿ ಕೇಸ್ ಹಾಕ್ಸಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಈ ವಿಚಾರ ಈ ವಿಚಾರ ನನಗೆ ಯಾವುದೇ ರೀತಿ ಸಂಬಂಧನೇ ಇಲ್ಲ. ಆ ಶ್ರೀನಾಥನಾಗಲಿ ಯಾರಾಗಲಿ ನಾನು ಯಾವುದೇ ರೀತಿ ಏನು ಮಾತಾಡಿಲ್ಲ, ಏನಿಲ್ಲ. ಈ ವಿಚಾರ ಎಲ್ಲ ಆಲ್ರೆಡಿ ಮೀಡಿಯಾಗಳೆಲ್ಲ ಪ್ರಚಾರ ಆಗಿದೆ. ಅಲ್ಲಿ ಏನು ನಡೀತು ಕೃತ್ಯ ಅನ್ನೋದು ಈ ಪ್ರಪಂಚನೇ ನೋಡಿದೆ. ಆದರೂ ಕೂಡ ಪೊಲೀಸರು ಕಣ್ಣು ಮುಚ್ಕೊಂಡು ನನ್ನ ಮೇಲೆ ಗೂಬೆ ಕೂರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ನನ್ನ ಇಮೇಜ್ಗೆ ಡ್ಯಾಮೇಜ್ ಮಾಡಬೇಕು ಅಂತ, ನನ್ನನ್ನು ಜೈಲಿಗೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಥರ ಇಲ್ಲೀಗಲಾಗಿ ಅವರ ಜೊತೆ ಶಾಮೀಲಾಗಿ, ಅದರ ಹಿಂದೆ ಯಾರ್ಯಾರ ಕೈವಾಡ ಇದೆಯೋ ನನಗೆ ಗೊತ್ತಿಲ್ಲ, ಎಲ್ಲರ ಒಂದು ಪಿತೂರಿಯಿಂದ ನನ್ನ ಮೇಲೆ ಈಗ ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ.
ಸರ್.